ಜಾತಿ ಗಣತಿ ವೇಳೆ ನಮ್ಮ ಸಮಾಜದವರು ಬಾಂಧಿ ಎಂದು ಗುರುತಿಸಿಕೊಳ್ಳುವ ಬದಲಾಗಿ ನಮ್ಮ ಅಸ್ಮಿತೆಯಾದ ಬಾಂದಿ ಎಂದು ನಮೂದಿಸುವ ಮೂಲಕ ನಮ್ಮ ಜಾತಿಯನ್ನು ಈ ಹಿಂದಿನಂತೆ ಗುರುತಿಸಬೇಕು ಎಂದು ಬಾಂದಿ ಸಮಾಜೋನ್ನತಿ ಸಂಘದ ಅಧ್ಯಕ್ಷ ಕೃಷ್ಣಾನಂದ್ ಬಾಂದೇಕರ್ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಬಾಂದೇಕರ ಅಥವಾ ಬಾಂದಿ ಸಮಾಜವನ್ನು ಕನ್ನಡದಲ್ಲಿ ಬಾಂದಿ ಹಾಗೂ ಆಂಗ್ಲ ಭಾಷೆಯಲ್ಲಿ ಬಾಂದಿ ಎಂದು ಬರೆಯುತ್ತಾರೆ. ಇದು ಬ್ರಿಟಿಷ್ ಕಾಲದಿಂದಲೂ ಚಾಲ್ತಿಯಲ್ಲಿದೆ. 1976ರ ಕರ್ನಾಟಕ ಸರ್ಕಾರದ ರಾಜ್ಯ ಪತ್ರದಲ್ಲಿ ಬಾಂದಿ ಎಂದು ನಮೂದಿತವಾಗಿದೆ. ಅದಕ್ಕೂ ಮೊದಲು ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಇದ್ದ ಬಾಂದಿಯನ್ನು 1977ರ ರಾಜ್ಯ ಪತ್ರದಂತೆ ಕೈಬಿಡಲಾಗಿದೆ. ಅಲ್ಲದೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದವರ ವಿರುದ್ಧ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದಿದ್ದಾರೆ ಎಂದು ಪ್ರಕರಣ ಹಾಕಲಾಗಿದೆ ಎಂದರು. 24 ವರ್ಷಗಳ ಅತಂತ್ರ ಸ್ಥಿತಿಯ ಬಳಿಕ 2002ರಂದು ಸಮಾಜ ಕಲ್ಯಾಣ ಇಲಾಖೆ ಬಾಂದಿ ಎನ್ನುವ ಯಾವುದೇ ಪೂರ್ವಾಪರ ಇಲ್ಲದ ಐತಿಹಾಸಿಕ ದಾಖಲೆ ಇಲ್ಲದೆ ಜಾತಿಯೊಂದನ್ನು ಹುಟ್ಟುಹಾಕಿ ಹಿಂದುಳಿದ ವರ್ಗದ ಎ ಗುಂಪಿನಲ್ಲಿ ಸೇರಿಸಿತು. ಆದರೆ ಕೇಂದ್ರ ಸರ್ಕಾರದ ಪ್ರಕಾರ ನಾವು ಹಿಂದುಳಿದ ವರ್ಗ ಅಲ್ಲ, ಇದರಿಂದ ಸಮಸ್ಯೆಯಾಗಿದೆ ಎಂದರು. ನಮ್ಮ ಸಮಾಜದವರಿಗೆ ಪರಿಶಿಷ್ಟ ಜಾತಿಯ ಅಥವಾ ಹಿಂದುಳಿದ ವರ್ಗದ ಪ್ರಮಾಣ ಪತ್ರ ಬೇಡ. ಆದರೆ ಈ ಹಿಂದಿನಂತೆ ನಮ್ಮನ್ನು ಗುರುತಿಸಲು ಜಾತಿ ಗಣತಿಯ ವೇಳೆ ನಮ್ಮ ಸಮಾಜದವರು ಬಾಂದಿ ಎಂದು ನಮೂದಿಸಬೇಕು ಎಂದು ವಿನಂತಿಸಿದರು.
ಇಂಗ್ಲಿಷ್ನಲ್ಲಿ BANDI ಅಂತಲೂ ಬರೆಯುತ್ತೇವೆ ಮತ್ತು ಇದಕ್ಕೆ ಬ್ರಿಟಿಷ್ ಕಾಲದ ಪುರಾವೆಗಳು, ದಾಖಲೆಗಳು ಪುರಾವೆ ಒದಗಿಸುತ್ತವೆ. ಕರ್ನಾಟಕ ಸರ್ಕಾರದ ರಾಜ್ಯಪತ್ರ 25-11-76ರ SC ST amended act ಯಾದಿಯ 16ನೇ ಕ್ರಮ ಸಂಖ್ಯೆಯಲ್ಲಿ BANDI, ಅದಕ್ಕೂ ಮೊದಲು ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿದ್ದ BANDI ಕನ್ನಡದ ಬಾಂದಿಯನ್ನು 1-9-1977 ರಾಜ್ಯಪತ್ರದಂತೆ ಕೈಬಿಡಲಾಗಿದೆ. ಅನಂತರ ಒಂದು ವರ್ಷ ಬಾಂದಿ BANDI SC ಎಂದು ಜಾತಿ ಸರ್ಟಿಫಿಕೇಟ್ಗಳನ್ನು ನಮ್ಮ ಜನರಿಗೆ ಕೊಡಲಾಯಿತು. ಅನಂತರ ಅದನ್ನು ತಡೆ ಹಿಡಿಯಲಾಯಿತು. ಸರ್ಟಿಫಿಕೇಟ್ ಪಡೆದವರ ಮೇಲೆ ಸುಳ್ಳು ಜಾತಿ ಸರ್ಟಿಫಿಕೇಟ್ ಪಡೆದಿದ್ದಾರೆ ಎಂದು ಮೊಕದ್ದಮೆಯನ್ನು ಕೂಡ ಹೂಡಲಾಯಿತು. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಜಾತಿ ವಿಷಯದಲ್ಲಿ ಇಂತಹದೊಂದು ಕ್ರೂರ ಅನ್ಯಾಯ, ಅಪಮಾನ ಎಲ್ಲಿಯೂ ನಡೆದಿರಲಿಕ್ಕಿಲ್ಲ. ಏಕೆಂದರೆ ನಮ್ಮ ಅಮಾಯಕ ಜನ ತಮ್ಮನ್ನು SC ಯಾದಿಯಲ್ಲಿ ಸೇರಿಸಿರಿ ಎಂದು ಯಾರನ್ನು ಕೇಳಿರಲಿಲ್ಲ. ಭಾಷೆ ಕೊಂಕಣಿ. ನಾವು ಮುಖ್ಯವಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಾಸ ಮಾಡ್ತಾ ಇದ್ದೇವೆ. 1977ರಲ್ಲಿ SC ST ಲೀಸ್ಟಲ್ಲಿ SC ಯಾದಿಯಲ್ಲಿ ನಮ್ಮ ಬಾಂದಿ ಜನಾಂಗವನ್ನು ಸೇರಿಸಲಾಯಿತು. ಒಂದು ವರ್ಷ SC ಸರ್ಟಿಫಿಕೇಟ್ಗಳನ್ನು ಕೂಡ ಕೊಡಲಾಯಿತು ನಮಗೆ. ಅನಂತರ ಅದನ್ನು ತಡೆ ಹಿಡಿಯಲಾಯಿತು ಹಾಗೂ ಸರ್ಟಿಫಿಕೇಟ್ ಪಡೆದವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳನ್ನು ಹೂಡಲಾಯಿತು. ಅನಂತರ ಕೋರ್ಟ್ ಹೋಗಿ ಕೋರ್ಟಲ್ಲಿ ಕೂಡ ಅದು SC ಕೊಡಬೇಕು ಅಂತ ನಿರ್ಧಾರ ಆಯಿತು. ಆದರೆ ಜಿಲ್ಲಾಡಳಿತ ಅದನ್ನು ಲಕ್ಷಿಸಲಿಲ್ಲ. ಸುಮಾರು 24 ವರ್ಷ ಅತಂತ್ರ ಸ್ಥಿತಿಯನ್ನು ಅನುಭವಿಸಿ ಆಮೇಲೆ 2000 ಎರಡರಲ್ಲಿ ನಮಗೆ BANDHI ಅನ್ನೋ ಒಂದು ಹೊಸ ಪೂರ್ವಾಪರ ಅಥವಾ ಐತಿಹಾಸಿಕ ಯಾವುದೇ ದಾಖಲೆ ಇಲ್ಲದ ಒಂದು ಜಾತಿಯನ್ನು ಸೃಷ್ಟಿಸಿ OBC A ಗ್ರೂಪಲ್ಲಿ ಸೇರಿಸಿ ಅದು ನಿಮ್ಮ ಜಾತಿ ಅಂತ ನಮಗೆ ಹೇಳಲಾಯಿತು ಹಾಗೂ ಸರ್ಟಿಫಿಕೇಟ್ ಪಡೆಯಲು ನಮ್ಮ ಮೇಲೆ ಒತ್ತಡ ಹೇರಲಾಯಿತು. ನಮ್ಮ ಅರಿವಿನ ಮಟ್ಟಿಗೆ ನಾವು BANDI ಬಾಂದಿ ಅಂದರೆ ಬಾಲ ಇಲ್ಲದ ಬಾಂದಿ. ಇದಕ್ಕೆ ನಮಗೆ ಬ್ರಿಟಿಷ್ ಕಾಲದ ದಾಖಲೆಗಳು ಪುರಾವೆ ಒದಗಿಸ್ತಾ ಇದ್ದಾರೆ.
ಸಮಾಜದ ರಾಮಕೃಷ್ಣ ಲೋಲೇಕರ್, ರಾಗೇಶ್ ಯಲ್ಲಾಪುರ್ಕರ್, ಪ್ರಮೋದ್ ಬಾಂದೇಕರ್, ಚಂದ್ರಶೇಖರ ಬಾಂದೇಕರ್, ಬಾಬು ಬಾಂದೇಕರ್, ಮನೋಜ್ ಬಾಂದೇಕರ್, ರಾಜಾ ಬಾಂದೇಕರ್, ಸಂಜಯ್ ಬಾಂದೇಕರ್, ಸಂಧ್ಯಾ ಬಾಡ್ಕರ್ ಹಾಗೂ ಇತರರು ಇದ್ದರು. Canara plus news, Karwar.